Hi, good morning to all my dear Divine Vibes. ಇವತ್ತು ನಾನಿದ್ದೇನೆ ಹುಬ್ಬಳ್ಳಿಯಲ್ಲಿ ಹೊಸ ಲ್ಯಾಂಡ್ಮಾರ್ಕ್ ಆಗಿ ಹೊರಹೊಮ್ಮಿರುವ ಗೋಕುಲ್ ರೋಡ್ ಹೊಸ ಬಸ್ ಸ್ಟ್ಯಾಂಡ್ನ ಸಂಪೂರ್ಣ ಟೂರ್ ಬಗ್ಗೆ ಹೇಳ್ತಿದ್ದೀನಿ. ಸೊ ನೋಡಿ, ಈ ಪ್ಲೇಸ್ನ ನೋಡಿದಾಗಲೇ ಫೀಲ್ ಆಗುತ್ತೆ ವಾವ್ ಅಂತ. ಸೊ ಅದ್ರ ಬಗ್ಗೆ ನಾನು ಇವತ್ತು ಹೇಳಿ ಹೋಗ್ತಿದ್ದೀನಿ. ಇದು ಹುಬ್ಬಳ್ಳಿ ಮತ್ತು ಧಾರವಾಡ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ನ ಭಾಗವಾಗಿ ಈ ಬಸ್ ಸ್ಟ್ಯಾಂಡನ್ನು ಸಂಪೂರ್ಣವಾಗಿ ಮರು ನಿರ್ಮಿಸಲಾಗಿದೆ. ಹಳೆಯ ಬಸ್ ಸ್ಟ್ಯಾಂಡ್ ತುಂಬ ಕಿಕ್ಕಿರಿದಾಗಿತ್ತು, ಪಾರ್ಕಿಂಗ್ ಸಮಸ್ಯೆ ಕೂಡ ತುಂಬ. ಆದ್ದರಿಂದ ಇವೆಲ್ಲ ಕಾರಣಗಳ ಕೊರತೆಯಿಂದ ಹೊಸದಾಗಿದ್ದನ್ನ ಮಾಡಲಾಗಿದೆ. ಈ ಹೊಸ ಬಸ್ ಸ್ಟ್ಯಾಂಡ್ನ ನೋಡಿದಾಗ we feel like a modern transport hub ಅನ್ನೋ ಫೀಲ್ ಬರುತ್ತೆ ಅಲ್ವಾ? ಇಲ್ಲಿ ವಿಶಾಲ ಪ್ಲಾಟ್ಫಾರ್ಮ್ಗಳಿವೆ, ಬಸ್ಗಳು ಸುಲಭವಾಗಿ ಎಂಟರ್ ಆಗ್ಬೋದು, ಎಕ್ಸಿಟ್ ಆಗ್ಬೋದು, there is no problem. High capacity ಶೆಡ್ಗಳಿವೆ, ಸೂರ್ಯ ಮಳೆ ಎರಡರಿಂದಲೂ ಚೆನ್ನಾಗಿ ರಕ್ಷಣೆ ಸಿಗುತ್ತೆ. ಮತ್ತು ಎಲ್ ಇ ಡಿ ಡಿಸ್ಪ್ಲೇ ಬೋರ್ಡ್ಗಳಿವೆ. ಹೊಸ ಬಸ್ ಟೈಮಿಂಗು, ಪ್ಲಾಟ್ಫಾರ್ಮ್ ಮಾಹಿತಿನ ಅದು ಎಲ್ ಇ ಡಿ ಡಿಸ್ಪ್ಲೇ ಬೋರ್ಡ್ಗಳೇ ನಮಗೆ ತೋರಿಸ್ತವೆ, like how it is there in Bengaluru. ಮತ್ತು ಸಿ ಸಿ ಟಿ ವಿ ಸುರಕ್ಷತೆ, ಸಂಪೂರ್ಣ ಪ್ರದೇಶ ಕವರ್ ಆಗಿದೆ. ಯಾವ್ದು ಯಾವಾಗಾದ್ರೂ ಸಂಭವಿಸಿದಾಗ ಸಿ ಸಿ ಟಿ ವಿ ರಕ್ಷಣೆ ಮಾಡುತ್ತೆ. ವೈಡ್ ವಾಕ್ವೇಗಳು ಜನರಿಗೆ ಸುಲಭ ಚಲನೆ ಬಗ್ಗೆ ಇದೆಲ್ಲ ತೋರಿಸ್ಕೊಡುತ್ತೆ. ಮತ್ತು ಇಲ್ಲಿ ಪ್ಯಾಸೆಂಜರ್ಗಳಿಗೆ ಕೂಡ್ಲಿಕ್ಕೆ ಅಂದರೆ ಕ್ಲೀನ್ ವೇಟಿಂಗ್ ಹಾಲ್ ಇದೆ, ಕುಳಿತುಕೊಳ್ಳಲು ಸಾಕಷ್ಟು ಸಿಟ್ಟಿಂಗ್ಸ್ಗಳಿವೆ. ಮತ್ತು ನಮಗೆ ಹಸಿವಾದರೆ ಫುಡ್ ಕೋರ್ಟು, ಟೀ ಕಾಫಿ ಸ್ಟಾಲ್ಗಳಿವೆ, ಶಾಪಿಂಗ್ ಸ್ಟೋರ್ಗಳಿವೆ, ಮಹಿಳೆಯರಿಗೆ ಪ್ರತ್ಯೇಕ ವೇಟಿಂಗ್ ರೂಮ್ಗಳಿವೆ, ಉತ್ತಮ ಟಾಯ್ಲೆಟ್ ಸೌಲಭ್ಯ ಕೂಡ ಇವಾಗ ಇಲ್ಲಿದೆ. ನೀರಿನ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಪಾರ್ಕಿಂಗ್ ಬಗ್ಗೆ ಹೇಳುವುದಾದರೆ ಕಾರು, ಬೈಕು, ಆಟೋ ಎಲ್ಲಕ್ಕೂ ಪ್ರತ್ಯೇಕ ಜಾಗ ಇವಾಗ ಇಲ್ಲಿದೆ. ಮೇನ್ ಗೋಕುಲ್ ರೋಡ್ಗೆ ಡೈರೆಕ್ಟಾಗಿ ಕನೆಕ್ಟಿವಿಟಿ ಇರೋದ್ರಿಂದ ಟ್ರಾಫಿಕ್ ಜಾಮ್ ಕೂಡ ಜಾಸ್ತಿ ಆಗೋದಿಲ್ಲ. ಇಲ್ಲಿ ದಿನಕ್ಕೆ ಸಾವಿರಾರು ಬಸ್ಗಳು ಬರ್ತವೆ, ಸಾವಿರಾರು ಜನ ಓಡಾಡ್ತಾರೆ. ಲೈಕ್ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಬೆಂಗಳೂರು ಎಲ್ಲ ಕಡೆಗೂ ಕನೆಕ್ಟಿವಿಟಿ ಇದೆ. ಬಸ್ ಮೂವ್ಮೆಂಟ್ ಕೂಡ ತುಂಬ ಸ್ಮೂತ್ ಆಗಿದೆ. ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ನ ಭಾಗವಾಗಿ ಇಲ್ಲಿ ಡಿಜಿಟಲ್ ಟಿಕೆಟ್ ಕೌಂಟರ್ ಕೂಡ ಓಪನ್ ಆಗಿದೆ. E ticket scanner, smart C smart display system ಕೂಡ ಇದೆ. ಇದು ಹುಬ್ಬಳ್ಳಿಯ ಟ್ರಾನ್ಸ್ಪೋರ್ಟ್ ಪ್ಲೇಸನ್ನು ಸಂಪೂರ್ಣ ಬದಲಾಯಿಸಿದೆ. ಮತ್ತೆ ಹೇಳೋದಾದರೆ ಹಳೆಯ ಗೋಕುಲ್ ರೋಡ್ ಬಸ್ ಸ್ಟ್ಯಾಂಡನ್ನು ನೆನಪಿಸಿದೆ. ಕಿಕ್ಕಿರಿದು ಸುಲ್ ಕಿಕ್ಕಿರಿದಿತ್ತು ಫುಲ್ಲು, ಅಂದರೆ ಅಲ್ಲಿ ಮೂಮೆಂಟೇ ಇರಲಿಲ್ಲ. ಬಸ್ಗಳು ಎಲ್ಲಿ ಬರುತ್ತೆ ಏನು ಅನ್ನೋದೆಲ್ಲ ಗ ಗದ್ದಲ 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 ಆಗ್ತಿತ್ತು. ಬಟ್ ಇವಾಗ ಅದಕ್ಕೆ ನಮ್ಮ ಸರ್ಕಾರ ಏನು ಮಾಡಿದೆ ಅಂದರೆ N W K R T C ಹೊಸ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಮುಂದಾಗಿತ್ತು. ಸ್ಮಾರ್ಟ್ ಸಿಟಿ ಮಿಷನ್ನಡಿ modern, clean, high capacity bus stand ನಿರ್ಮಾಣ ಗುರಿಯಾಗಿತ್ತು. ಅದೇ ರೀತಿ ಈ ಬಸ್ ಸ್ಟ್ಯಾಂಡನ್ನು ಕೂಡ ಮಾಡಿದೆ. ಹೊರಗಿನಿಂದ ಈ ಬಸ್ ಸ್ಟ್ಯಾಂಡನ್ನ ನೋಡಿದ್ರೆ ಯಾವ ಥರ ಫೀಲ್ ಆಗುತ್ತೆ ಅಂತಂದರೆ ದೊಡ್ಡ ಆರ್ಕಿಟೆಕ್ಚರ್ ಥರ. Oh my god, this is awesome, like we can see in Airport and all airport bus stand ಎಲ್ಲ ಹೆಂಗ್ ಏರ್ಪೋರ್ಟ್ ಅಲ್ಲೆಲ್ಲ ಹೆಂಗಿರುತ್ತೋ ಆ ತರ ಕಾಣಿಸುತ್ತೆ. ಮತ್ತೆ ಕ್ಲೀನ್ ಫಸಾಡ್ ಇದೆ, ವೈಟ್ ಎಂಟ್ರೆನ್ಸ್ ಇದೆ, ಬಸ್ಗೆ ಪ್ರತ್ಯೇಕ ಎಂಟ್ರಿ ಎಕ್ಸಿಟ್ ಇದೆ. ವಾಹನ ಪಾರ್ಕಿಂಗ್ ಅಂತೂ ಸಖತ್ತಾಗಿದೆ. ಈ ರಾತ್ರಿ ಸಮಯದಲ್ಲಿ ಎಲ್ ಇ ಡಿ ಲೈಟಿಂಗ್ ಇಂದ ಬಸ್ ಸ್ಟ್ಯಾಂಡ್ ನೋಡ್ಬಿಟ್ರಂತೂ my God, it's really awesome. ಮತ್ತೆ ಹೊರಗಡೆಯಿಂದ ಒಳಗಡೆ ಬರುವಾಗ ಕೂಡ ನಾವು ಗಮನಿಸಬಹುದು, ಕ್ಲೀನ್ ಟೈಲ್ಸ್ ಇದೆ, ಹೈ ಸೀಲಿಂಗ್ ಇದೆ, ನೈಸರ್ಗಿಕ ಬೆಳಕು ಬರೋ ತರ ಇದೆ, ಗಾಳಿ ಹರಿವಿಗೆ ಉತ್ತಮ ವಿನ್ಯಾಸ ಇದೆ ಇಲ್ಲಿ. ಅದೇ ರೀತಿ ಪ್ಲಾಟ್ಫಾರ್ಮ್ಗಳು ಐವತ್ತು ಅರವತ್ತು ಪ್ಲಾಟ್ಫಾರ್ಮ್ಗಳಿವೆ. ಕ್ಲೀನ್ ಶೆಡ್ ಇಂದ ತುಂಬಿದೆ. ಸೀಟಿಂಗ್ ಫೆಸಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಅನೌನ್ಸ್ಮೆಂಟ್ ಕೂಡ ಆಗ್ತಿದೆ ಇವಾಗ. ಬಸ್ಗಳು ಎಂಟರ್ ಎಕ್ಸಿಟ್ ಆಗೋದು ಈಗ ತುಂಬಾ ಸ್ಮೂತ್ ಆಗಿದೆ. ಮತ್ತೆ ಇಲ್ಲಿ ಟ್ರಾವೆಲ್ಸ್ ಗಳಿಗಾಗಿ ಒಳ್ಳೆ ಪ್ಲಾನ್ ಅನ್ನ.